ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ಕರ್ನಾಟಕ ರಾಜ್ಯ ಸರ್ಕಾರ 7ನೇ ವೇತನ ಆಯೋಗವನ್ನು ಜಾರಿ ಮಾಡಿದೆ. ಆಲ್ರೆಡಿ ಎಲ್ಲರಿಗೂ ಅದು ವಿಷಯ ಗೊತ್ತಿದೆ. ಈಗ ಕೆಲವ್ರಿಗೆ ಏನಂದರೆ, ಈಗ ನನ್ನ ಬೇಸಿಕ್ ಇಷ್ಟಿದೆ, ನನಗೆ ಸ್ಯಾಲ್ರಿ ಎಷ್ಟು ಬರುತ್ತೆ, ಎಷ್ಟು ಹೆಚ್ಚು ಬರುತ್ತೆ ಅಂತ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀರಿ. ಅದಕ್ಕೆ ನಾನು ಸಣ್ಣ ಎಕ್ಸಾಂಪಲ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಇವಾಗ ನೋಡಿ, ನನ್ನ ಸಂಬಳ 25,785 ಇದೆ. ಆ್ಯಸ್ ಆನ್ ಟುಡೇ 25,785 ನನ್ನ ಸ್ಯಾಲ್ರಿ ಇದೆ. ಈಗ ನೋಡಿ, 1/7/22ಕ್ಕೆ ನಂದು ಬೇಸಿಕ್ ಈ ಇದರಲ್ಲಿ ಇದೆ. ಈ ಒಂದು ಸ್ಲಾಟಲ್ಲಿ ಬೇಸಿಕ್ಕನ್ನು ಯಾವ ರೀತಿ ಫಿಟ್ಮೆಂಟ್ ಮಾಡಿದ್ದಾರೆ ಅನ್ನೋದನ್ನು ನಾನು ತೋರಿಸ್ತೀನಿ. ಈಗ 17,000 ಬೇಸಿಕ್ ಇದ್ದರೆ 31% DA, 17,000 DA ಬೇಸಿಕ್ಕಿಗೆ 31% DA ಯಾವಾಗ? ಆ್ಯಸ್ ಆನ್ 1/7/2022 5,270 ರೂಪಾಯಿ DA ಆಯಿತು, ಹೌದ್ರಾ? ಈಗ ಪ್ಲಸ್ 27.5% ಫಿಟ್ಮೆಂಟ್ ಕೊಟ್ಟಿದೆ ಸರ್ಕಾರ. ಯಾವುದಕ್ಕೆ? ಬೇಸಿಕ್ಕಿಗೆ. 27.5% ಫಿಟ್ಮೆಂಟ್ ಅಂದರೆ 27.5 ಇಂಟು 17,000, 17,000. ಸೊ ಇದನ್ನು ಮಾಡಿದರೆ 4,675 ರೂಪಾಯಿ ಅಡಿಷ್ನಲಿ ಬರುತ್ತೆ ನಮಗೆ. ನಮ್ಮ ಬೇಸಿಕ್ಕಿಗೆ ಇದು ಆ್ಯಡ್ ಆಗುತ್ತೆ. ಸೊ ಇದು ಪ್ಲಸ್ ಇದು ಪ್ಲಸ್ ಇದು, A plus B plus C. ನೋಡಿ ಇಲ್ಲಿ A plus B plus C, A plus B plus C is equal to ಈ ಮೂರನ್ನು ಸೇರಿಸಿದರೆ 17,000 ಪ್ಲಸ್ 5,270 ಪ್ಲಸ್ 4,675, ಇವು ಮೂರು ಸೇರಿದರೆ 26,975 ಆಯಿತು. ಇದನ್ನು ಸರ್ಕಾರ ಏನು ಮಾಡಿದೆ? ರೌಂಡ್ ಆಫ್ ಮಾಡಿ 27,000 ಮಾಡಿದೆ. ಅದಾಯ್ತಲ್ಲ? 27,000ಗೆ ಯಾವತ್ತು? 1/7/24ಕ್ಕೆ 27,000 ಬೇಸಿಕ್ಕನ್ನು ಸರ್ಕಾರ ನಿಗದಿ ಮಾಡಿದೆ. 26,945ನ ರೌಂಡ್ ಆಫ್ ಮಾಡಿ 27,000ಕ್ಕೆ ಸರ್ಕಾರ ನಿಗದಿ ಮಾಡಿದೆ. ಓಕೆ, ಈ 27,000ಕ್ಕೆ ಹೊಸದಾಗಿ 8.5% DA add ಮಾಡಿ, ಹೊಸದಾಗಿ 8.5% DA add ಮಾಡಿದರೆ 27 ಇಂಟು 8.5 ಡಿವೈಡೆಡ್ ಬೈ 100 ಮಾಡಿದರೆ 2,295 ರೂಪಾಯಿ DA ಬರುತ್ತೆ. ಈಗಿನ ವೇತನ. 7.5% HRA, ಅದು 7.5% HRA ಮಾಡಿದರೆ 2,025 ರೂಪಾಯಿ ಬರುತ್ತೆ. ಓಕೆ, ಈಗ basic plus DA plus HRA plus MED allowance 500 rupees ಇಲ್ಲಿದೆ, ನೀವು ನೋಡ್ತಿರ್ಬೋದು. MED allowance 500 rupees. ಈಗ basic, DA, HRA, MED allowance ಇವು ಮೂರನ್ನು ಕೂಡಿಸಿದರೆ ಎಷ್ಟು ಬಂತು? 31,820 ರೂಪಾಯಿ ಆಯಿತು.
ಓಕೆ, 31,820. ನೀವು ನೋಡ್ಬೋದು, 5 5 10, 9 2 11, 11 1 12, ದಶಕ 1, 5 1 6, 6 2 8, ದಶಕ 1 1, 1 ಇಲ್ಲಿ ಇಟ್ಕೊಂಡೆ. ಈಗ 1 2 1 2 1 3, 5 1 6, 6 2 8, 8 ಇಲ್ಲಿ ಬಂತು 100, 2 2 4, ನೋ ನೋ ನೋ, ಹಾಂ ಇಲ್ಲಿ ಬರುತ್ತಲ್ವ. ಸೊ ಇದು ತೊಗೊಂಡೆ ನಾನು. 5 5 10, ದಶಕ 1 1 2 9 2 11, 11 0, ಇಲ್ಲಿ 5 5 10, ದಶಕ 1 2 1 3, 3 1 9, 9 3 12, ದಶಕ 1, 5 1 6, 6 2 8, 8ಕ್ಕೆ 8 0 8. ಈಗ ಇಲ್ಲಿ 8 8 ಆಯಿತು. ಈಗ ಫೋರ್ತ್ ಡಿಜಿಟಲ್ ಏನಿಲ್ಲ. 2 2 4, 4 7 11, 11 ದಶಕ 1, 1 2 2 1 3. So basic, DA, HRA, MED allowance ಮೂರು ಸೇರಿಬಿಟ್ಟು 31,820 ರೂಪಾಯಿ ಆಯಿತು. ಓಕೆನಾ? ಸೊ ಇದು ಈಗ ನನ್ನ ಪ್ರೆಸೆಂಟ್ ಸ್ಯಾಲ್ರಿ. ಈಗ ಬನ್ನಿ ಬಿ, ಇದು this is B. Okay, ಇದು ಬಿ ಎಷ್ಟು? 31,820. ಈಗ ಇಲ್ಲಿ ನೋಡಿ, ನಾನು ಬಿ ಮೈನಸ್ ಎ ಮಾಡಿದ್ದೀನಿ. ಅಂದರೆ ಈಗಿನ ವೇತನ ಪ್ಲಸ್ ಹಿಂದೆ ತಗೊಳ್ತಿದ್ದ ವೇತನ. ಬಿ ಮೈನಸ್ ಎ ಮಾಡಿದರೆ ಎಷ್ಟು ಹೆಚ್ಚು ಬಂತಪ್ಪ ನನಗೆ? ಹತ್ತರಾಗ 5 ಹೋದರೆ 5, ಇಲ್ಲಿ ದಶಕ ತೊಗೊಂಡೆ 11 ಉಳಿತು, 11ರಾಗ 8 ಹೋದರೆ 3, ಇಲ್ಲಿ 7, 7ರಾಗ 7 ಹೋದರೆ 0, ಇಲ್ಲಿ 1ರಾಗ 5 ಹೋಗಲ್ಲ, ದಶಕ ತೊಗೊಂಡೆ, 11ರಾಗ 5 ಹೋದರೆ 6, 6,035 ರೂಪಾಯಿ ನನಗೆ ಸಂಬಳ ಜಾಸ್ತಿ ಆಯಿತು. ಸೊ ಈ ರೀತಿ ಪ್ರತಿಯೊಬ್ಬರು ಕೂಡ ಅವರ ಬೇಸಿಕ್, ಅವರ ಡಿಎನ ಯಾರು ಬೇಕಾದ್ರೂ ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಎಷ್ಟು ಹೆಚ್ಚಾಗಿದೆ ಅನ್ನೋದನ್ನು. ರೈಟ್? ಸೊ thank you, ನಮಸ್ತೆ.